ಎಲ್ಲೋ ನಾಲ್ಕು ಜನ ಬೆಂಗಳೂರಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿದ್ದನ್ನ ಸರ್ಕಾರದ ಮಟ್ಟದಲ್ಲಿ ಪತ್ರ ವ್ಯವಹಾರ ಆಗುತ್ತೆ ಅಂತ ಅಂದ್ರೆ, ತಾಲೂಕಿನ ಎರಡು ಲಕ್ಷದಿಂದ ಮೂರು ಲಕ್ಷ ಜನ ಮತದಾರರಿದ್ದಾರೆ, ಎರಡು ಲಕ್ಷ ಜನ ಮತದಾರರಿದ್ದಾರೆ. ತಾಲೂಕಿನ ಜನಾಭಿಪ್ರಾಯ ಕೇಳಿದರೆ ಇದನ್ನ ಬೆಳವಣಿಗೆ ಸರ್ಕಾರದ ಲೆವೆಲಲ್ಲಿ ನಡೀತಿರುವಂತಹ ಬೆಳವಣಿಗೆ ಇದು ಪರಿಪೂರ್ಣವಾಗಿ ರಾಜಕೀಯ ಷಡ್ಯಂತ್ರ. ಕುಣಿಗಲ್ ತಾಲೂಕು ತುಮಕೂರು ಜಿಲ್ಲೆಯ ಅವಿಭಾಜ್ಯ ಅಂಗ. ನಮಗೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತುಮಕೂರು ಜಿಲ್ಲೆಯಿಂದ ಬಹಳಷ್ಟು ಅನುಕೂಲ ಆಗಿದೆ. ಸೊ ಹಾಗಾಗಿ ತುಮಕೂರು ಜಿಲ್ಲೆನ, ಕುಣಿಗಲ್ ತಾಲೂಕಿನ ತುಮಕೂರು ಜಿಲ್ಲೆನ ಬೇರೆ ಬೇರೆಪಡಿಸಲಿಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ, ಅದನ್ನು ಬಿಡೋದು ಇಲ್ಲ. ಈ ವಿಚಾರವಾಗಿ ಇದು ಕಳೆದ ಆಗಸ್ಟ್ ತಿಂಗಳಲ್ಲೇ ಬೆಂಗಳೂರಲ್ಲಿ ಕೆಲವರು ಬೆಂಗಳೂರು ಅನಿವಾಸಿಗಳು ಅಂತ ಏನು ಅನ್ಸ್ಕೊಂಡಿದ್ದಾರೆ, ಅವರೊಂದು ಸಭೆ ಮಾಡಿ ಸಭೆಯಲ್ಲಿ ಈ ಒಂದು ಕುಣಿಗಲ್ ತಾಲೂಕಿನ ಜನತೆಯ ಪರವಾಗಿ ನಾವು ನಿರ್ಧಾರ ತಗೊಂಡಿದ್ದೀವಿ ಅನ್ನೋದನ್ನು ಚ- ಚರ್ಚೆ ಆಗಿರೋಂಥದ್ದು ಭಾಳ ಹಿನ್ನೆಲೆ. ಇದಕ್ಕೆ ಮಾಹಿತಿ ತುಂಬ ರಾಜಕೀಯ ಷಡ್ಯಂತ್ರಗಳಿದೆ. ರಾಜಕೀಯವಾಗಿ ಕುಣಿಗಲ್ ಕ್ಷೇತ್ರವನ್ನು ಬೇರೆಡೆ ತಗೊಂಡೋಗ್ಬೇಕು ಅನ್ನೋ ಒಂದು ಷಡ್ಯಂತ್ರ ಇದರಲ್ಲಿದೆ. ಇದರಲ್ಲಿ ಯಾರ್ಯಾರು ಇದರ ಹಿನ್ನೆಲೆ ಯಾರ್ಯಾರಿದೆ, ಕೈವಾಡ ಇದೆಲ್ಲ ಗೊತ್ತಿದೆ. ಮುಂದಿನ ದಿವಸ ತಾಲೂಕಿನ ಜನತೆಗೂ ಜಗಜ್ಜಾಹಿರ ಆಗುತ್ತೆ. ಇದು ಕೇವಲ ಕುಣಿಗಲ್ ಅನಿವಾಸಿಗಳದಲ್ಲ, ಇದು ಇದು ದೊಡ್ಡ ರಾಜಕೀಯ ವ್ಯಕ್ತಿಗಳು, ಮಹಾನ್ ನಾಯಕರ ಒಂದು ಅಭಿಲಾಷೆ. ಕುಣಿಗಲ್ನ ವಿಭಜನೆ ಮಾಡಿ ತುಮಕೂರು ಜಿಲ್ಲೆಯಿಂದ ತೊಗೊಂಡೋಗ್ಬೇಕು, ಕುಣಿಗಲ್ ತಾಲೂಕನ್ನ ನಾವು ಬೇರೆ ಕಡೆ ತೊಗೊಂಡೋಗ್ಬೇಕು ಅನ್ನೋದು ಅವರ ಅಭಿಲಾಷೆ. ಸೊ ಹಾಗಾಗಿ ಕೆಲವ್ರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ತಾಲೂಕಿನ ರೈತರುಗಳಿಗೆ ಯಾವ ರೀತಿ ಹೊಡೆತ ಬೀಳುತ್ತೆ, ಇದರಿಂದ ಏನು ಸಮಸ್ಯೆ ಆಗುತ್ತೆ, ಶೈಕ್ಷಣಿಕವಾಗಿ ಏನು ಸಮಸ್ಯೆ ಆಗುತ್ತೆ ಅನ್ನೋದ ಹಿನ್ನೆಲೆ ಇಲ್ದಲೆ ಬೆಂಗಳೂರಲ್ಲಿ ಏಕಾಏಕಿ ಸಭೆ ಮಾಡಿ ತಾಲೂಕಿನ ಜನತೆಯ ಅಭಿಪ್ರಾಯ ತಗೊಳ್ದಲೆ ಇದು ಯಾರೋ ಕೆಲವು ಮೂರ್ನಾಲ್ಕು ವ್ಯಕ್ತಿಗಳು ಮಾಡಿರುವಂಥ ತೀರ್ಮಾನ ಇದು. ಅದು ವೈಯಕ್ತಿಕ ತೀರ್ಮಾನ ಬಿಟ್ಟರೆ ತಾಲೂಕಿನ ಜನತೆ ಅಭಿಪ್ರಾಯ ಅಲ್ಲ ಇದು. ಸೊ ಹಾಗಾಗಿ ಇದರಲ್ಲಿ ಆತಂಕ ಪಡುವಂಥದ್ದೇನಿಲ್ಲ. ನೇರವಾಗಿ ಇದರಲ್ಲಿ ಆರೋಪ ಮಾಡ್ತೀನಿ, ಮಾಜಿ ಸಂಸದರ ಕೈವಾಡ ಇದೆ ಇದರಲ್ಲಿ. ಇದು ದುರುದ್ದೇಶ, ಉದ್ದೇಶ ಎಲ್ಲ ಮುಂದಿನ ದಿವಸ ಗೊತ್ತಾಗುತ್ತೆ, ತಾಲೂಕಿನ ಜನತೆಗೆ ಗೊತ್ತಾಗುತ್ತೆ. ಇವರ ರಾಜಕೀಯ ತೆವಲಿಗೋಸ್ಕರ, ಇವರ ರಾಜಕೀಯ ಒಡತಿಗೋಸ್ಕರ ತಾಲೂಕನ್ನ ಇವತ್ತು ಏನು ನಮ್ಮ ಕಲ್ಪತರು ನಾಡು ತುಮಕೂರು ಜಿಲ್ಲೆಯಿಂದ ಬೇರ್ಪಡಿಸೋಕ್ಕೆ ಏನು ಹೊರಟಿದ್ದಾರೆ, ಇದು ಸಂಪೂರ್ಣ ಸನ್ಮಾನ್ಯ ಡಿ ಕೆ ಸುರೇಶ್ ಅವರ ಅವರ ರಾಜಕೀಯ ಅಸ್ತಿತ್ವಕ್ಕೋಸ್ಕರ ತುಮಕೂರು ಕುಣಿಗಲ್ನ ಸ ಇದನ್ನು ಬೇರೆ ರೀತಿ ಅವರು ಇವತ್ತು ಬಹಳಷ್ಟು ವಿಚಾರಗಳು ಚರ್ಚೆಗೆ ಬರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಬಹಳಷ್ಟು ಜನ ನಮಗೆ ಆರ್ಥಿಕ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲೋ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಯಾವುದೂ ಇಲ್ಲ. ಅಭಿವೃದ್ಧಿ ಮಾಡುವಂಥವ್ರು ಜಿಲ್ಲೆ ಬದಲಾವಣೆ ಮಾಡ್ಬಿಟ್ರೆ ಅಭಿವೃದ್ಧಿ ಆಗಲ್ಲ. ಇವತ್ತು ಜನತಾ ಪಕ್ಷ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ, ಜನತಾ ದಳ ಅಧಿಕಾರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ತಾಲೂಕಿಗೆ ಕೈಗಾರಿಕೆ ಬಂದಿರುವಂಥದ್ದು, ನೀರಾವರಿ ಬಂದಿರುವಂಥದ್ದು, ಮತ್ತೆ ಬೇರೆ ಬೇರೆ ವಿಚಾರಗಳಾಗಿರ್ಬೋದು, ತಾಲೂಕಿನ ಅಭಿವೃದ್ಧಿ ಆಗಿರುವಂಥದ್ದು. ಇದನ್ನು ಜಿಲ್ಲೆಯ ಹೆಸರು ಬದಲಾವಣೆ ಮಾಡಿ ತನಿಖೆ ಆಗುವಂಥದ್ದಲ್ಲ.
ಆಸಕ್ತಿ ಇದ್ದರೆ ಕುಣಿಗಲ್ ತಾಲೂಕಿನ ಬೇರೆ ಮಟ್ಟದಲ್ಲಿ ಬೆಳೆ ಅಭಿವೃದ್ಧಿ ಪಡಿಸ್ಬೋದು. ಜಿಲ್ಲೆಯ ಹೆಸರು ಬದಲಾವಣೆ ಮಾಡಿಬಿಟ್ರೆ ಬದಲಾವಣೆ ಆಗೋದಿಲ್ಲ. ಇದರಲ್ಲಿ ಬಹಳ ಕೈವಾಡ ಇದೆ. ಇದು ಮುಂದಿನ ದಿವಸದಲ್ಲಿ ನಾವು ನೋಡೋಣ, ಇದು ಯಾವ ಮಟ್ಟಕ್ಕೆ ಸರ್ಕಾರದಲ್ಲಿ ಯಾರೋ ನಾಲ್ಕೈದು ಜನ ಹೇಳಿಕೆನ ತಗೊಂಡು ಸರ್ಕಾರದ್ದು ಅದನ್ನ ಸರ್ಕಾರ ತೀರ್ಮಾನ ಮಾಡಿ ಮಾಡಲಿ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ, ತಾಲೂಕಿನ ಜನತೆ ಅಭಿಪ್ರಾಯ ಮುಖ್ಯ. ಇಲ್ಲಿ ಇಲ್ಲಿ ವಾಸ ಮಾಡ್ತಿರುವಂಥವ್ರ ಅಭಿಪ್ರಾಯ ಮುಖ್ಯ. ತಾಲೂಕಿನಲ್ಲಿ ಬೆಳಗ್ಗೆ ಎದ್ದು ಬದುಕನ್ನು ಕಟ್ಕೊಂಡಿರೋ ಅಭಿಪ್ರಾಯ ಮುಖ್ಯ. ಯಾರೋ ಬೆಂಗಳೂರಲ್ಲಿ ಕೂತ್ಕೊಂಡು ಯಾರೋ ಒಂದು ಚಿತಾವಣೆ ಮೇಲೆ ಹೇಳಿಕೆ ಕೊಡುವಂಥದ್ದೆಲ್ಲ ಮುಖ್ಯ ಇದು. ಸೊ ಇದು ನಾವು ಖಂಡಿಸ್ತೀವಿ. ಇದು ಯಾವುದೇ ಕಾರಣಕ್ಕೂ ಜಾರಿ ಆಗ್ಲಿಕ್ಕೆ ನಾವು ಬಿಡೋದು. ನಾಲ್ಕೈದು ಜನ ಅಭಿಪ್ರಾಯ, ಇದು ನಾಲ್ಕೈದು ಜನದ ಅಭಿಪ್ರಾಯ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಡಿಲಿಮಿಟೇಷನ್ ಆಗ್ಬೇಕಾಗಿತ್ತು. ಡಿಲಿಮಿಟೇಷನ್ ಆದಂತ ಸಂದರ್ಭದಲ್ಲಿ ತುಮಕೂರು ಈಗ ಹೊಸದಾಗಿ ರಚನೆ ಮಾಡಿದ್ದಾರೆ, ಬೆಂಗಳೂರು ದಕ್ಷಿಣ ಅಂತ ರಚನೆ ಮಾಡಿದ್ದಾರೆ. ಸೊ ಬೆಂಗಳೂರು ದಕ್ಷಿಣ ಅಂತ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಕುಣಿಗಲ್ ತಾಲೂಕನ್ನ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಬೆಂಗಳೂರು ದಕ್ಷಿಣಕ್ಕೆ ಹಾಕಬೇಕು ಅನ್ನೋದು ಒಂದು ಹುನ್ನಾರ ನಡೀತಾ ಇರುವಂಥದ್ದು. ಎರಡನೇದು, ಡಿಲಿಮಿಟೇಷನ್ ಆಗೋ ಸಂದರ್ಭದಲ್ಲಿ ನಮಗಿರೋ ಮಾಹಿತಿ ಪ್ರಕಾರ ಯಾವ್ಯಾವ ರೆವಿನ್ಯೂ ತಾಲೂಕು ಆ ರೆವಿನ್ಯೂ ಜಿಲ್ಲೆಗೆ ಸೇರ್ಕೋಬೇಕು ಅನ್ನೋದು ಹೊಸ ಒಂದು ಡಿಲಿಮಿಟೇಷನ್ ಕೆಳಗಡೆ ಆಗ್ತಿರುವಂತ ಒಂದು ಹೊಸ ತೀರ್ಮಾನ. ಉದಾಹರಣೆಗೆ ತುಮಕೂರು ಜಿಲ್ಲೆಗೆ ಮುಂಚೆ ಕುಣಿಗಲ್ ತಾಲೂಕು ರೆವಿನ್ಯೂ ಜಿಲ್ಲೆ, ನಮಗೆ ತುಮಕೂರು ಜಿಲ್ಲೆ ರೆವಿನ್ಯೂ ಡಿಸ್ಟಿಕ್ ತುಮಕೂರು ಬರುತ್ತೆ, ನಮಗೆ ಲೋಕಸಭಾ ಕ್ಷೇತ್ರ ಗ್ರಾಮಾಂತರ ಬರುತ್ತೆ. ಸೊ ಮುಂದಿನ ಡಿಲಿಮಿಟೇಷನ್ ಆದಂಥ ಸಂದರ್ಭದಲ್ಲಿ ಆ ಥರ ಇರಲ್ಲ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಆ ರೆವಿನ್ಯೂ ಡಿಸ್ಟಿಕ್ಕಿಗೆ ಆ ತಾಲೂಕುಗಳು ಸೇರ್ಪಡೆ ಮಾಡುವಂಥ ಒಂದು ಬೆಳವಣಿಗೆ ನಡೀತಾ ಇರೋದ್ರಿಂದ ಇದನ್ನು ಇಲ್ಲೇ ಹುನ್ನಾರ ಮಾಡಿ ತಾಲೂಕನ್ನ ಒಡೆದು ತುಮಕೂರು ಜಿಲ್ಲೆಯಿಂದ ಆಚೆ ತಗೊಂಡೋಗಿ ಗ್ರಾಮ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರಿಸ್ಕೋಬೇಕು. ಇದು ಅವರ ರಾಜಕೀಯ ಏಳಿಗೆಗೋಸ್ಕರ ಮಾಡ್ತಿರೋದು ಬಿಟ್ರೆ ಬೇರೆ ಯಾವುದೂ ಅಲ್ಲ. ಈ ಷಡ್ಯಂತ್ರಕ್ಕೆ ತಾಲೂಕಿನ ಕುಣಿಗಲ್ ತಾಲೂಕಿನ ಜನ ಕಚ್ಚೆ ಕಟ್ಟಲ್ಲ. ಬಹಳ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾರೋ ಇದನ್ನ ನಿಮ್ಮ ರಾಜಕೀಯ ತೆವಲಿಗೋಸ್ಕರ ತಾಲೂಕಿನ ತುಮಕೂರು ಜಿಲ್ಲೆಯಿಂದ ದೂರ ಮಾಡಕ್ ಹೊರಟ್ರೆ ಇದು ದೊಡ್ಡ ಪರಿಣಾಮವನ್ನು ತಾಲೂಕಿನಲ್ಲಿ ನೀವು ಈ ರಾಜ್ಯದಲ್ಲಿ ಎದುರಿಸಬೇಕಾಗುತ್ತೆ. ಸರ್ಕಾರನು ನೇರವಾಗಿ ಹೊಣೆಗಾರಿಕೆ ಮುಂದೆ ಆಗುವಂತ ಅನಾಹುತಗಳಿಗೆ. ಯಾಕೆ ಅಂತಂದ್ರೆ ಕೇವಲ ರಾಜಕೀಯ ಒಂದೇ ನೋಡಬಾರ್ದು. ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನೆಲ್ಲ ಸಮಸ್ಯೆ ಆಗುತ್ತೆ. ಇವತ್ತು ಯಾರೋ ಒಬ್ಬ ಯಡಿಯೂರು ಹೋಬಳಿ ಮೂಲೆ ಇರುವಂತ ಒಬ್ಬ ಕಸ್ಬಾ ಹೋಬಳಿಲೋ ಅಥವಾ ಕೊತ್ತಗೆರೆ ಹೋಬಳಿಲೋ ಉತ್ತರದುರ್ಗ ಹೋಬಳಿಲೋ ಅಮೃತೂರು ಹೋಬಳಿಲೋ ಹುಲಿಯೂರು ದುರ್ಗದಲ್ಲಿ ಇರುವಂತವನು ಇವತ್ತು ರಾಮನಗರ ಜಿಲ್ಲೆಗೆ ಹೋಗ್ಬೇಕು, ರಾಮನಗರ ಡಿ ಸಿ ಆಫೀಸ್ಗೆ ಹೋಗ್ಬೇಕು ಅಂತಂದ್ರೆ ನಮ್ಗೆ ಆಕ್ಸೆಸ್ ಇಲ್ವಾ? ಆಕ್ಸೆಸಿಬಿಲಿಟಿ ಇದೆಯಾ? ಕನೆಕ್ಟಿವಿಟಿ ಇದೆಯಾ? ಕೇವಲ ತಾಲೂಕಿನ ಜನತೆಗೆ ಇದು ಹೊಡೆತ ಅಲ್ಲ, ಸರ್ಕಾರಕ್ಕೂ ಆರ್ಥಿಕವಾಗಿ ದೊಡ್ಡ ಹೊಡೆತ ಬೀಳ್ತಾ ಇದೆ. ಸರ್ಕಾರಕ್ಕೆ ಇವತ್ತು ಸಂಬಳ ಕೊಡೋ ಯೋಗ್ಯತೆ ಇಲ್ಲ, ಸರ್ಕಾರಕ್ಕೆ ಅಭಿವೃದ್ಧಿ ಮಾಡೋ ಯೋಗ್ಯತೆ ಇಲ್ಲ, ಸರ್ಕಾರಕ್ಕೆ ಆರ್ಥಿಕವಾಗಿ ಸರ್ಕಾರ ಸತ್ತು ಹೋಗಿದೆ. ಈ ನಿಟ್ಟಿನಲ್ಲಿ ಕೆಲಸಕ್ಕೆ ಬಾರದ ವಿಚಾರಗಳನ್ನ ತಗೊಂಡು ಸರ್ಕಾರದ ಮಟ್ಟದಲ್ಲಿ ಪತ್ರ ವ್ಯವಹಾರಗಳಾಗ್ತವೆ ಅಂತಂದ್ರೆ ಇದು ಪರಿಪೂರ್ಣವಾಗಿ ರಾಜಕೀಯ ಷಡ್ಯಂತ್ರ, ಅವರ ರಾಜಕೀಯ ಏಳಿಗೆಗೋಸ್ಕರ ತಾಲೂಕಿನ ಒಡೆದಿಕ್ಕೆ ಹೊರಟಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಉದ್ದೇಶ ಇಲ್ಲ. ಅದನ್ನ ನಾವು ಪಕ್ಷಾತೀತವಾಗಿ ನಾವು ಒಂದು ಹೋರಾಟಕ್ಕೆ ಆಲ್ರೆಡಿ ವೇದಿಕೆ ಸಜ್ಜಾಗ್ತಾ ಇದೆ. ಶನಿವಾರ ಪೂರ್ವಭಾವಿ ಸಭೆ ಮಾಡ್ತಾ ಇದೀವಿ. ಸಭೆಯಲ್ಲಿ ಎಲ್ಲ ಮುಖಂಡರುಗಳು ಏನ್ ತೀರ್ಮಾನ ತಗೊಳ್ತಾರೆ ಅದ್ರ ಪ್ರಕಾರ ನಾವು ಹೋರಾಟಕ್ಕೆ ರೂಪರೇಷೆ ಮಾಡ್ತೀವಿ.